ಹುಕ್ಕೇರಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಪಲ್ಸ್ ಪೋಲಿಯೋ ಕಾರ್ಯಕ್ರಮ ಜ್ಯೋತಿ ಬೆಳಗಿಸುವುದರ ಮೂಲಕ ಚಾಲನೆ ನೀಡಿದವರು ತಾಲೂಕಾ ದಂಡಾಧಿಕಾರಿಗಳಾದ ಶ್ರೀ ಬಲರಾಮ್ ಕಟ್ಟಿಮನಿ, ತಾಲೂಕಾ ಕಾರ್ಯನಿರ್ವಾಹಕ ಅಧಿಕಾರಿ ಮಲ್ಲಾಡದ ಸರ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಶ್ರೀಮತಿ ಪ್ರಭಾವತಿ ಪಾಟೀಲ್, ತಾಲೂಕು ಮುಖ್ಯ ವೈದ್ಯಾಧಿಕಾರಿಗಳಾದ ಉದಯ್ ಕುಡಚಿ, ಮುಖ್ಯ ವೈದ್ಯಾಧಿಕಾರಿಗಳಾದ ಡಾಕ್ಟರ್ ನರಸನ್ನವರ್, ಡಾಕ್ಟರ್ ದಿಲೀಪ್ ಅಮ್ಲಿ, ಡಾಕ್ಟರ್ ಉದಯ್ ಕುಮಾರ್, ಶ್ರೀಮತಿ ಡಾಕ್ಟರ್ ಶ್ರೀದೇವಿ ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಮಾತನಾಡಿ, ಐದು ವರ್ಷದೊಳಗಿನ ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹನಿಯನ್ನು ಹಾಕಲಿಕ್ಕೆ ಎರಡುನೂರ ಎರಡು ಬೂತ್ಗಳು ಹಾಗೂ ಎರಡು ಮೊಬೈಲ್ ಟೀಮ್ಗಳು, ಈ ಎಲ್ಲ ಮೇಲುಸ್ತುವಾರಿ ನೋಡಿಕೊಳ್ಳಲಿಕ್ಕೆ ನಲವತ್ತೈದು ಜನರನ್ನು ನೇಮಕ ಮಾಡಲಾಗಿದೆ. ಈ ತಾಲೂಕಿನಲ್ಲಿ ಮೂರು ಶುಗರ್ ಫ್ಯಾಕ್ಟರಿಗಳಿದ್ದು ಹಾಗೂ ನಲವತ್ತೊಂಬತ್ತು ಏರಿಯಾಗಳಿದ್ದು, ಅವೆಲ್ಲ ಏರಿಯಾಗಳಿಗೆ ನೂರು ಪ್ರತಿಶತ ಗುರಿ ಮುಟ್ಟುತ್ತೇವೆ ಅಂತ ತಾಲೂಕು ಮುಖ್ಯ ವೈದ್ಯಾಧಿಕಾರಿಗಳಾದ ಉದಯ್ ಕುಡಚಿ ಹೇಳಿದರು. ಈ ಸಂದರ್ಭದಲ್ಲಿ ತಾಲೂಕಾ ಆಸ್ಪತ್ರೆಯ ಸಿಬ್ಬಂದಿಗಳು ಹಾಗೂ ಅಂಗನವಾಡಿಯ ಕಾರ್ಯಕರ್ತೆಯರು ಹಾಗೂ ನವಜಾತ ಶಿಶುಗಳಿಗೆ ಪಲ್ಸ್ ಪೋಲಿಯೋ ಹಾಕಿಸಿದರು ಹಾಗೂ ವಿವಿಧ ಇಲಾಖೆಯ ಸಿಬ್ಬಂದಿಗಳು ಈ ಕಾರ್ಯಕ್ರಮದಲ್ಲಿ ಭಾಗಿಯಾದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಹ್ಞೂ ಹ್ಞೂ ಇನ್ನೊಂದು ತಗೊಳ್ರಿ ಈಗ ಒಂದು ಸರ್, ಒಂದು ತಗೊಳ್ರಿ ಸರ್. ಒಂದು ಒಂದು ಬೈಟ್ ಕೊಡ್ರಿ. ಓಕೆ ಸರ್.
ಪೋಲಿಯೋ ಭಾನುವಾರ ಇವತ್ತು ತಾಲೂಕಿನಾದ್ಯಂತ ನಾವು ಜೀರೋದಿಂದ ಐದು ವರ್ಷದ ಎಲ್ಲ ಮಕ್ಕಳಿಗೆ ಪಲ್ಸ್ ಪೋಲಿಯೋ ಹನಿಯನ್ನ ನೀಡಲಾಗ್ತಿದೆ. ಈ ಒಂದು ಕಾರ್ಯಕ್ರಮದ ಅಂಗವಾಗಿ ಇವತ್ತು ತಾಲೂಕಾ ಆಸ್ಪತ್ರೆ ಹುಕ್ಕೇರಿಯಲ್ಲಿ ಮಾನ್ಯ ತಹಸೀಲ್ದಾರ್ ಸರು ಹಾಗೂ ಮಾನ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ನೇತೃತ್ವದಲ್ಲಿ ಇಲ್ಲಿನ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಪೋಲಿಯೋ ಹನಿ ಹಾಕೋದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಲಾಗಿದೆ. ಹುಕ್ಕೇರಿ ತಾಲೂಕಿನಲ್ಲಿ ಸುಮಾರು ನಾಲ್ಕು ಲಕ್ಷ ಮೂವತ್ತಾರು ಸಾವಿರದ ಒಂದೂರ ಅರವತ್ತೆರಡು ಜನಸಂಖ್ಯೆ ಇದ್ದು, ಆ, ಜೀರೋದಿಂದ ಐದು ವರ್ಷದ ಮಕ್ಕಳು ಸುಮಾರು ನಲವತ್ತ್ಮೂರು ಸಾವಿರದ ಏಳ್ನೂರ ಎಂಬತ್ತಾರು ಮಕ್ಕಳಿದ್ದಾರೆ. ಆ ಎಲ್ಲ ಮಕ್ಕಳಿಗೆ ನೂರಕ್ಕೆ ನೂರು ಪ್ರತಿಶತ ನಾವು ಒಬ್ಬ ಮಕ್ಕಳನ್ನ ಬಿಡದಾಗೆ ಎಲ್ಲ ಮಕ್ಕಳಿಗೆ ನಾವು ಪೋಲಿಯೋ ಹನಿ ಹಾಕಿಸುವ ಒಂದು ನಿಟ್ಟಿನಲ್ಲಿ ಮಾನ್ಯ ತಹಸೀಲ್ದಾರ್ ಸರು ಹಾಗೂ ಕಾರ್ಯನಿರ್ವಾಹಕ ಅಧಿಕಾರಿಗಳ ಒಂದು ತಾಲೂಕಾ ಟಾಸ್ಕ್ ಫೋರ್ಸ್ ಮೀಟಿಂಗ್ದಲ್ಲಿ ಏನು ನಿರ್ಣಯ ಕೈಗೊಂಡಿವಿ, ಆ ಒಂದು ನಿರ್ಣಯದ ಪ್ರಕಾರ ನಾವು ತಾಲೂಕಿನಲ್ಲಿ ಎರಡು ನೂರ ಎರಡು ಬೂತ್ಗಳನ್ನು ಮಾಡ್ಕೊಂಡಿದ್ದೀವಿ. ಎರಡು ಮೊಬೈಲ್ ಟೀಮ್ಗಳನ್ನು ಹಾಗೂ ನಾಲ್ಕು ಟ್ರಾನ್ಸಿಟ್ ಟೀಮ್ಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಮತ್ತು ಈ ಎಲ್ಲ ಟೀಮ್ಗಳ ಮೇಲುಸ್ತುವಾರಿಯನ್ನು ನೋಡಿಕೊಳ್ಳಲು ನಾವು ನಲವತ್ತೈದು ಜನ ಮೇಲ್ವಿಚಾರಕರನ್ನ ನೇಮಿಸಿದ್ದೀವಿ. ಅದೇ ರೀತಿ ತಾಲೂಕಿನಲ್ಲಿ ಮೂರು ಶುಗರ್ ಫ್ಯಾಕ್ಟರಿಗಳು ಅದಾವ. ನಲವತ್ತೊಂಬತ್ತು ಹೈ ರಿಸ್ಕ್ ಏರಿಯಾಗಳನ್ನು ನಾವು ಗುರುತು ಮಾಡಿಕೊಂಡು ಮುಂಚಿತವಾಗಿಯೇ ಅವರಿಗೆ ನಾವು ಪೋಲಿಯೋ ಹನಿ ಹಾಕೋದ್ರ ಮೂಲಕ ಈ ಒಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ಐದು ವರ್ಷದ ಒಳಗಿನ ಎಲ್ಲ ಮಕ್ಕಳಿಗೆ ನಾವು ಪೋಲಿಯೋ ಹನಿಯನ್ನ ಹಾಕೋದ್ರ ಮೂಲಕ ನಮ್ಮ ತಾಲೂಕಿನಲ್ಲಿ ನೂರಕ್ಕೆ ನೂರರಷ್ಟು ಅದರ ಪ್ರಗತಿಯನ್ನು ಸಾಧಿಸಲು ಮಾನ್ಯ ತಹಸೀಲ್ದಾರ್ ಸರ್ ಅವರು, ಕಾರ್ಯನಿರ್ವಾಹಕ ಅಧಿಕಾರಿಗಳು ಹಾಗೂ ತಾಲೂಕಿನ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳ ಸಹಯೋಗದೊಂದಿಗೆ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಗೊಳಿಸಲು ನಾವು ಪಣ ತೊಟ್ಟಿದ್ದೀವಿ.
ಇವತ್ತು ನಮ್ಮ ಹುಕ್ಕೇರಿ ತಾಲೂಕಿನಲ್ಲಿ ಹಮ್ಮಿಕೊಂಡಿದ್ದೀವಿ. ಆ, ಇದನ್ನು ಮೂರು ದಿವಸ ಕಂಟಿನ್ಯೂ ಆಗಿ ಮಾಡ್ತಾ ಇದ್ದಾರೆ. ಮತ್ತು ಈಗಾಗಲೇ ನಮ್ಮ ಟಿ ಎಚ್ ಹೇಳಿದ ಪ್ರಕಾರ ತಾಲೂಕಿನಾದ್ಯಂತ ಎಲ್ಲ ಹೈ ರಿಸ್ಕ್ ಏರಿಯಾ ಮತ್ತು ಶುಗರ್ ಫ್ಯಾಕ್ಟ್ರಿಗಳಲ್ಲಿರುವಂಥ ಎಲ್ಲ ಏರಿಯಾಗಳಲ್ಲಿ ಅದನ್ನು ಮಾಡ್ತಾರೆ. ಅದಕ್ಕೆ ಈ ಪಲ್ಸ್ ಪೋಲಿಯೋ ಎರಡನೇ ಎಷ್ಟು ಇಂಪಾರ್ಟೆಂಟ್ ಅಂತ ಎಲ್ಲರಿಗೂ ಗೊತ್ತಿದೆ. ಈ ಪೋಲಿಯೋ ಮುಕ್ತ ರಾಜ್ಯ ಮತ್ತು ಪೋಲಿಯೋ ಮುಕ್ತ ದೇಶ ಆಗಲಿಕ್ಕೆ ನಾವು ಪ್ರತಿ ವರ್ಷ ಇದನ್ನ ಮಾಡ್ತಾ ಇದ್ದೀವಿ. ಅತ್ಯಂತ ಯಶಸ್ವಿಯಾಗಲಿ ಅಂತೇಳಿ ಈ ಸಂದರ್ಭದಲ್ಲಿ ಹಾರೈಸ್ತಾ.
Yes sir, thank you. ಇಲ್ಲ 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 ಇಲ್ಲ.